ಸರ್, ಇದು ನೋಡಿ, ಸುಂದರವಾದ ತೆಂಗಿನ ತೋಟ. ಎಲ್ಲ ಇವಾಗ ಫಲ ಬರ್ತಾ ಇದೆ.
ನೀರು ತೋರ್ಸು ಪುಣ್ಯಾತ್ಮ. ಫಸ್ಟು ಫಸ್ಟು ಅಲ್ಲಿದ್ದ ರೋಡೇ ತೆಗಿ.
1.75 ಎಕರೆ ನೋಡಿ, ಎಲ್ಲ ಇವಾಗ ಈಲ್ಡ್ ಬರ್ತಾ ಇದೆ. ಒಳ್ಳೆ ತೆಂಗು, ಒಂದು ಆಳು ತಬ್ಬಕ್ಕಾಗಲ್ಲ, ಆ ಪಾಟಿ ಇದೆ. ಎಲ್ಲ 5ರಿಂದ 6 ವರ್ಷ ಆಗಿದೆ. ಸೂಪರ್ ಆಗಿದೆ. ಸಾಯಿಲ್ ಅಂತೂ ಪ್ಯೂರ್ ರೆಡ್ ಸಾಯಿಲು. ವಿಲೇಜಿಂದ ಹತ್ರನೇ, ಒಂದು 300-400 ಮೀಟ್ರ್ ವಿಲೇಜ್ಗೆ. ಅಲ್ಲಿಂದ ಬಂದರೆ ಸುತ್ತ ಕಲ್ಕಂಬ ಫೆನ್ಸ್ ಆಗೈತೆ. ಒಂದೆರಡು ಬೋರು ಸಹ ಐತೆ. ಮಳವಳ್ಳಿಯಿಂದ 8ರಿಂದ 10 ಕಿಲೋಮೀಟ್ರ್ ಅಷ್ಟೇ. ಎಲ್ಲ ತೆಂಗು ಹೊಳೆ ಎಲ್ಲ ಇವಾಗ ಫಲ ಕಟ್ತಾ ಇದೆ. ಮರ ಎಲ್ಲ ಸೂಪರ್ ಆಗಿದೆ. ರೆಡ್ ಸಾಯಿಲು. ಆಮೇಲೆ ನೋಡಿ, ಎಲ್ಲ ಮರ ಫಲ ಕಟ್ತಾ ಇದೆ. ಇದು ಚಾನಲ್ಗೆ ಅಟ್ಯಾಚ್ ಆದಂಗಿದೆ. ವಿಲೇಜ್ ಪಕ್ಕನೇ. ಸ್ಟೇಟ್ ಹೈವೇಯಿಂದ ಒಂದು 300 ಮೀಟ್ರ್ ಒಳಗಡೆ ಬರಬೇಕು. ಸೂಪರ್ ಆಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು, ಎಲ್ಲ ಫಲ ಬರ್ತಾ ಇದೆ. ಕೆಂಪು ಮಣ್ಣು, ಚಾನಲ್ಗೆ ಅಟ್ಯಾಚ್ ಆಗಿದೆ. ಸುಮಾರು 8 ತಿಂಗಳು ಚಾನಲ್ ನೀರೇ ಹರಿಯುತ್ತೆ. ದೊಡ್ಡ ರೋಡು. ಸೂಪರ್ ಆಗಿದೆ ಸಾಯಿಲ್ ಮಾತ್ರ. ಇದೇ ಚಾನಲ್, ಕಾವೇರಿ ನೀರು. ಸೂಪರ್ ಆಗಿದೆ ಅಂತ ಜಾಗ ಇದು. ಮಳವಳ್ಳಿಯಿಂದ 8ರಿಂದ 9 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೂಪರ್ ಆಗಿದೆ ಜಾಗ. ರೆಡ್ ಸಾಯಿಲು, ಸೂಪರ್ ಆಗೈತೆ. ಮೈಸೂರಿಂದ ಒಂದು 35-40 ಕಿಲೋಮೀಟ್ರ್ ಆಗುತ್ತೆ. ಫಸ್ಟ್ ಕ್ಲಾಸ್ ತೋಟ ತೆಂಗಿಂದು. ಯಾರೋ ತೋಟ ನೋಡ್ತೀರೋ ನೋಡಿ, ಬೇಗ ಬೇಗ ಕಾಲ್ ಮಾಡಿ. ಹೆಚ್ಚಿನ ಮಾಹಿತಿಯಾಗಿ Mohitha real estate ಸಂಪರ್ಕಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.